ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸುದ್ದಿಗೋಷ್ಠಿ ಹಮ್ಮಿಕೊಂಡಿತ್ತು. ಇಲ್ಲಿಯವರೆಗೂ ಹತ್ತು ವರ್ಷಗಳ ಕಾಲ ಆಡಳಿತ ನಡೆಸುತ್ತಿರುವ ಬಿಜೆಪಿ ಸರ್ಕಾರ ಬಡವರ ಪರ, ದಲಿತರ ಪರ, ಹಿಂದುಳಿದವರ ಪರ, ಕಾರ್ಮಿಕರ ಪರ ಬಂಡವಾಳಶಾಹಿಯಾಗಿದ್ದಾರೆ. ಬಿಜೆಪಿ ಸರ್ಕಾರ ಅಕೌಂಟ್ ಅನ್ನು ಓಪನ್ ಮಾಡಿದ್ರೆ ಹದಿನೈದು ಸಾವಿರಗಳನ್ನ ಹಾಕ್ತೇವೆ ಎಂದ್ರು, ಇನ್ನುವರೆಗೂ ಹಾಕಿಲ್ಲ. ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಏರಿಕೆ ಮಾಡಿದ್ರು ಅಂತ ಡಿಜೆ ಸಾಗರ್ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಹಾಗೂ ಗಣ್ಯ ವ್ಯಕ್ತಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ಏನು ಇಡೀ ಭಾರತ ದೇಶದಲ್ಲಿ ಇವತ್ತು ಪ್ರಾರಂಭ ಆಗಿದೆ.
ಪತ್ರಿಕಾಗೋಷ್ಠಿ ಉದ್ದೇಶ.
ಇವತ್ತು ಒಂದೂರ ಐದು ಲೋಕಸಭಾ ಚುನಾವಣೆಗಳ ಮತದಾನ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಮ್ಮ ರಾಜ್ಯದಲ್ಲಿ ನಲವತ್ತು ವರ್ಷಗಳಿಗಿಂತಲೂ ಹೆಚ್ಚಿಗೆ ಏನು ಕೆಲಸ ಮಾಡ್ತಾ ಬಂದಿದ್ದೀವಿ. ಅದರ ಮುಖಂಡತ್ವವನ್ನು ನೇತೃತ್ವ ವಹಿಸ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ಅನೇಕ ಲೋಕಸಭೆ ಮತ್ತು ಲ ವಿಧಾನಸಭೆ ಚುನಾವಣೆಗಳು ನಾನು ಕಂಡಿದ್ದೀನಿ. ಈ ಲೋಕಸಭೆ ಚುನಾವಣೆ ಅತ್ಯಂತ ವೈಶಿಷ್ಟ್ಯದಿಂದ ಕೂಡಿರ್ತಕ್ಕಂಥದ್ದು. ಯಾಕಂತಂದರೆ ಇವರು ಹದಿನಾಲ್ಕರಿಂದ ಇಲ್ಲಿವರೆಗೂ ಕೂಡ ಹತ್ತು ವರ್ಷ ಆಡಳಿತ ನಡೆಸಿರ್ತಕ್ಕಂಥ ಮೋದಿಜಿಯವರ ನೇತೃತ್ವದಲ್ಲಿ ಬಿ ಜೆ ಪಿ ಸರ್ಕಾರ ಅದು ಬಡವರ ಪರ, ಹಿಂದುಳಿದವರ ಪರ, ಮೈನಾರಿಟಿ ಪರ ಮತ್ತು ಕಾರ್ಮಿಕರ ಪರ ಇರಲಾರದೆ ಅವರು ಬಂಡವಾಳಶಾಹಿಗಳ ಪರ ಮತ್ತು ಖಾಸಗೀಕರಣ ಪರ ಇರೋದ್ರಿಂದ ಇವತ್ತು ಲಕ್ಷಾಂತರ ಜನ ಪಬ್ಲಿಕ್ ಸೆಕ್ಟರ್ಸ್ಗಳನ್ನು ಬಂದ್ ಮಾಡಿ ಅವರಿಗೆಲ್ಲನೂ ಕೂಡ ಬೀದಿಗೆ ತಳ್ಳಿದ್ರಿಂದ ಅವರು ಇವತ್ತು ಬೀದಿ ಪಾಲಾಗ್ತಾ ಇದ್ದಾರೆ. ದೇಶದ ಅಭಿವೃದ್ಧಿ ಹೆಂಗಾಗಕ್ಕೆ ಸಾಧ್ಯ ಆಗ್ತದೆ? ಇವತ್ತು ಎಸ್ ಸಿ ಎಸ್ ಟಿಗಳಿಗೆ ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥವ್ರಿಗೆ ಸ್ಕಾಲರ್ಶಿಪ್ ಕೊಡಬೇಕಾಗಿತ್ತು. ಸ್ಕಾಲರ್ಶಿಪ್ಪನ್ನು ಐದೂವರೆ ಲಕ್ಷ ಜನರನ್ನು ವಿದ್ಯಾರ್ಥಿಗಳಿಗೆ ಇವತ್ತು ಸ್ಕಾಲರ್ಶಿಪ್ ಕೊಡೋದೇ ವಂಚನೆಯನ್ನು ಮಾಡಿದ್ದಾರೆ. ಮತ್ತು ಮೀಸಲಾತಿ ಅಂತಕ್ಕಂಥದ್ದು ಇನ್ನೂ ಐದು ಲಕ್ಷಕ್ಕಿಂತಲೂ ಹೆಚ್ಚಿಗೆ ಸೆಂಟ್ರಲಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳಿವೆ ಎಸ್ ಸಿ ಎಸ್ ಟಿಗಳಿಗೆ, ಅದು ನೀಡಲಾರದೆ ಇದ್ದಿರ್ತಕ್ಕಂಥದ್ದು ಘೋರ ಅನ್ಯಾಯ. ಮತ್ತು ಒಂಬತ್ತು ಪಾಯಿಂಟ್ I five zero ಒಂಬತ್ತು ಲಕ್ಷ ಐವತ್ತು ಸಾವಿರ ಹುದ್ದೆಗಳು ಸೆಂಟ್ರಲ್ ಗೌರ್ಮೆಂಟಲ್ಲಿ ಇದ್ದದ್ದು ಅವರೇ ಡಿಕ್ಲೇರ್ ಮಾಡಿದ್ದಾರೆ. ಇಲ್ಲಿವರೆಗೂ ಕೂಡ ಒಂದೇ ಒಂದು ಪೋಸ್ಟ್ಗಳನ್ನು ತುಂಬಿಲ್ಲ. ಮತ್ತು ಈಗ ನಿಜವಾದಂಥ ವಿದ್ವಾಂಸರು, ವಿದ್ಯಾವಂತರು, ಆಮೇಲೆ ಪೋಸ್ಟ್ ಗ್ರ್ಯಾಜುಯೇಟ್ಸ್ ಪಡೆದಿರ್ತಕ್ಕಂಥವ್ರು, ಸ್ನಾತಕೋತ್ತರ ಪದವಿ ಪಡೆದಿರ್ತಕ್ಕಂಥವ್ರು, ಅವ್ರ ಜೀವನ ಹೆಂಗೆ, ಅವ್ರ ಕೈಗಳಿಗೆ ಕೆಲಸ ಇಲ್ಲ. ಇವತ್ತು ಎರಡು ಸಾವಿರ ಹದಿನಾಲ್ಕರಲ್ಲಿ ಎರಡು ಕೋಟಿ ಜನಕ್ಕೆ ಪ್ರತಿ ಯುವಕರಿಗೆ ಪ್ರತಿ ವರ್ಷ ಕೊಡ್ತೀನಿ ಅಂತೇಳಿ ಮೋದಿಯವರು ಫಸ್ಟ್ ವಾಗ್ದಾನ ಮಾಡಿದರು. ಇಲ್ಲಿವರೆಗೂ ಕೂಡ ಅವ್ರು ಕೊಟ್ಟರೆ ಹದಿನಾಲ್ಕು ಲಕ್ಷ ಆತಿತ್ತು. ಈ ಒಂದು ಒಂದೇ ಒಂದು ಪೋಸ್ಟನ್ನು ಅವ್ರು ತುಂಬಲಿಕ್ಕೆ ಸಾಧ್ಯ ಆಗಿಲ್ಲ. ಎಲ್ಲರಿಗೂ ಕೂಡ ಅಕೌಂಟ್ ಓಪನ್ ಮಾಡಿರಿ ಅಂತ ಹೇಳಿದ್ರು. ಆಮೇಲೆ ನಂತರ ಅಕೌಂಟ್ ಓಪನ್ ಮಾಡಿಸಿದ್ರು. ಆನಂತರ ಎಲ್ಲರ ಅಕೌಂಟ್ಸ್ನಲ್ಲಿ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಆಚೆ ತೋರಿಸಿ ಒಂದು ನಯ ಪೈಸೆನೂ ಕೂಡ ಹಾಕಲಿಲ್ಲ. ಇವತ್ತು ಪೆಟ್ರೋಲ್ ಡೀಸೆಲ್ಸ್ಗಳು ಗಗನಕ್ಕೆ ಮುಟ್ಟಿದೆ, ನಾವು ನಿಲ್ಲಿಸ್ತೀನಿ, ಅದನ್ನು ಒಂದು ಸಸ್ತ ಮಾಡ್ತೀನಿ ಅಂತ ಹೇಳಿದ್ರು. ಒಂದೇ ಒಂದು ಪೈಸೆ ಇರಲಿಲ್ಲ. ಇವತ್ತು ನೂರ ಐದು, ಇವತ್ತು ನೂರು ರೂಪಾಯಿ ಡೀಸೆಲ್ ಪೆಟ್ರೋಲ್ಸ್ಗಳು ಇವತ್ತಾಗಿದೆ. ಇವತ್ತು ಸಿಲಿಂಡರ್ಸು ಮನಮೋಹನ್ ಸಿಂಗ್ ಇದ್ದಾಗ ನಾಲ್ಕುನೂರ ಐವತ್ತೈದು ಇತ್ತು.
ಇವತ್ತು ಸಾವಿರದ ನೂರು ರೂಪಾಯಿ ಇವತ್ತು ಏನಂತಂದರೆ ಅಡುಗೆ ಅನಿಲಕ್ಕೆ ಆಗಿದೆ. ಈಗ ಎಲ್ಲ ಬಡವರು ಹೊಟ್ಟೆ ಮೇಲೆ ಹೊಡೆಯೋದ್ರ ಮುಖಾಂತರ ಅದಾನಿ ಮತ್ತು ಅಂಬಾನಿಯವರ ಹೊಟ್ಟೆ ತುಂಬಿಸಲಿಕ್ಕೆ ಮತ್ತು ಅಲ್ಲೇ ಎಲ್ಲ ದೇಶದ ಸಂಪತ್ತು ಕೇಂದ್ರೀಕರಿಸಲಿಕ್ಕೆ ಮಾಡ್ತಕ್ಕಂಥ ಖಾಸೀಕರಣ ನೀಚತನನ್ನು ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ. ಇಂಥ ಜನವಿರೋಧಿ ಅದಿ ಸರ್ವಾಧಿಕಾರಿ ಆಗಿರ್ತಕ್ಕಂಥ ಬಿ ಜೆ ಪಿ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬಾರದು, ಅಧಿಕಾರದಿಂದ ಅವರನ್ನು ದೂರ ಸರಿಸಬೇಕು ಅಂಥೇಳಿ ಈ ನಾಡಿನ ಮತ್ತು ರಾಷ್ಟ್ರದ ಮತದಾರರಲ್ಲಿ ನಾವು ಮನವಿಯನ್ನು ಮಾಡ್ಕೋತೀವಿ. ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಉಳಿಬೇಕು, ಬಡವರು ಉಳಿಬೇಕು ಅಂತಂದರೆ ನಿಜವಾಗಿ ಏನಂತಂದರೆ ನಾವು ಏನಂತಂದರೆ ಕಾಂಗ್ರೆಸ್ ಅದಕ್ಕೆ ಸೆಣಸಬಡ್ಲವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಅಮೂಲ್ಯವಾಗಿರ್ತಕ್ಕಂಥ ಮತನ ಕೊಟ್ಟು ಎಲ್ಲ ಇಂಡಿಯಾ ಅಂತ ಮಾಡ್ಕೊಂಡಿದ್ದಾರೆ, I N D A, ಅದಕ್ಕೆ ಮತಾನು ಕೊಡೋದ್ರ ಮುಖಾಂತರ ಕೇಂದ್ರದಿಂದ ಅವರಿಗೆ ಅಧಿಕಾರದಿಂದ ದೂರ ಸರಿಸಲಿಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ನಾನು ಮಾನ್ಯ ಜಾಗೃತ ಮತದಾರರಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪರವಾಗಿ ನಮ್ರವಾಗಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಸರ್, ಈಗ ನಿಮ್ಮ ದಲಿತ ಸಂಘರ್ಷ ವತಿಯಿಂದ ಏನು ರಾಧಾಕೃಷ್ಣ ದೊಡ್ಡಮನಿಯವರಿಗೆ ಒಂದು ಬೆಂಬಲವನ್ನು ವ್ಯಕ್ತಪಡಿಸಿರ್ತಾವೆ.
ಈಗ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ.